ಮೊದಲನೇದಾಗಿ ವಿಶ್ವ ಹೃದಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಏನು ಇವತ್ತು ಮುಳವಾಲ್ ತಾಲೂಕು ದೊಡ್ಡಭದ್ರೇಗೌಡ ಆಸ್ಪತ್ರೆಯಲ್ಲಿ ಹೃದಯ ತಪಾಸಣೆ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಗಿದೆ ಇದಕ್ಕೆ ನಾವು ಸಹಕರಿಸಿದ ನಮ್ಮ ದೊಡ್ಡ ಡಾಕ್ಟ್ರು ಡಾಕ್ಟರ್ ಸಾರನ್ನ ಕೇಳಿದಾಗ ಸರ್ ಇತರ ಹೃದಯ ತಪಾಸಣೆ ಒಂದು ಶಿಬಿರವನ್ನು ಮಾಡಬೇಕಂದಾಗ ಅಯ್ಯೋ ಆರಾಮಾಗಿ ಮಾಡ್ರಪ್ಪ ಒಳ್ಳೆ ಒಂದು ಸಾರ್ವಜನಿಕರಿಗೆ ಮತ್ತು ರೈತ ಬಾಂಧವರಿಗೆ ಒಂದು ಸರ್ವಿಸ್ ಮಾಡ್ತಾರೆ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಕೆಲಸ ಮಾಡುವಾಗ ನಾನು ನಿಮ್ ಜೊತೆಯಲ್ಲಿ ಮಾಡಿ ಒಳ್ಳೆ ಕೆಲಸ ಅಂತ ಹೇಳಿದ್ದಕ್ಕೆ ಇಲ್ಲಿ ಇವತ್ತು ನಮ್ಮ ಹಾಸ್ಪಿಟಲ್ ರಾಜಿದೆ ಯಾಕಂದ್ರೆ ಇವತ್ತು ಒಂದು ಸುಮಾರು ಒಂದು ಇ ಸಿ ಸಿ ಒಂದು ಎಕೋ ಒಂದು ಎಲ್ಲ ಚೆಕ್ ಮಾಡಬೇಕು ಸುಮಾರು ಮೂರು ಸಾವಿರ ಮೂರುವರೆ ಸಾವಿರ ಆಗುತ್ತೆ ಅಂತ ಅದರಲ್ಲಿ ಒಂದು ಉಚಿತವಾಗಿ ಒಂದು ನಮ್ಮ ನಮ್ಮ ಆಸ್ಪೆಟ್ಲಲ್ಲಿ ವೈದೇಶಿ ಬೆಂಗಳೂರು ಆಸ್ಪತ್ರೆಯಿಂದ ಮತ್ತು ನಮ್ಮ ಕರ್ನಾಟಕ ಫುಡ್ ಬ್ಯಾಂಕ್ ಅವರಿಂದ ಮತ್ತು ನಮ್ಮ ತಡ್ಗೋರೆಯವರ ಹಾಸ್ಪಿಟ್ಲ ಅವರ ಸಮ್ಮುಖದಲ್ಲಿ ಇವತ್ತು ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬಂದು ಆ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಅವರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದೆ ಡಾಕ್ಟರ್ ತಿಳಿಸಿದ್ರೆ ಒಂದು ಗ್ಯಾಸ್ಟಿಕ್ ಇದೆ ಅಂದ್ರೆ ಗೊತ್ತಾಗಲ್ಲ ಅಂತ ನಮಗೆ ಒಂದು ಗ್ಯಾಸ್ಟಿಕ್ ಗ್ಯಾಸ್ಟಿಕ್ ಅನ್ಕೊಂತೀವಿ ಒಂದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಯಾವುದೇ ಒಂದು ಪ್ರಾಬ್ಲಮ್ ಇದೆ ಡಾಕ್ಟರ್ ಹೇಳ್ತಾರೆ ಒಂದು ಟ್ಯಾಬ್ಲೆಟ್ ತಗೋರ ಇಲ್ಲಾಂದ್ರೆ ಮುಂದಿನ ಚಿಕಿತ್ಸೆ ಹೋಗೋರ ಎಲ್ಲರೂ ಹೇಳ್ತಾರೆ ಇದಕ್ಕೆ ಎಲ್ಲ ಒಂದು ಸಾರ್ವಜನಿಕರು ಮತ್ತು ರೈತ ಬಾಂಧವರು ಒಂದು ಸಹಕರಿಸಿ ಎಲ್ಲರೂ ತಪಾಸಣೆ ಮಾಡ್ಕೋಬೇಕು ನಿಮ್ಗೆ ಒಳ್ಳೇದಾಗತ್ತೆ ಆರೋಗ್ಯ ಇರ್ತೀರ ಅಂತ ಹೇಳಿ ಇವತ್ತು ಇಂದು ಈ ಶಿಬಿರವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ ಆ ಇದಕ್ಕೆಲ್ಲರೂ ಬಂದು ಎಲ್ಲರೂ ಬಂದು ಒಂದು ತಪಾಸಣೆ ಮಾಡಿದಾಗ ನಿಮ್ಗೆ ಹೆಲ್ತ್ ಯಾವ್ದೇ ಕಂಡೀಷನ್ ಇದೆ ಅಂತ ಗೊತ್ತಾಗುತ್ತೆ ಅದಕ್ಕೆ ನಮ್ಮ ಡಾಕ್ಟರ್ ಕೂಡ ಇದ್ದಾರೆ ಸಲಹೆ ಕೊಡ್ತಾರೆ ಯಾವ ತರ ಇದು ಯಾವ ಹಾಸ್ಪಿಟಲ್ ಟ್ಯಾಬ್ಲೆಟ್ ಇಲ್ಲ ಇಲ್ಲೇ ಇದು ಪರವಾಗಿಲ್ಲ ಗ್ಯಾಸ್ಟ್ರಿಕ್ ಇಲ್ಲಾಂದ್ರೆ ಈ ಸಿ ನಾರ್ಮಲ್ ಎಕೋ ನಾರ್ಮಲ್ ಏನೇನು ಇದೆ ಅಂತ ನಮ್ಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ ಇದಕ್ಕೆ ನಾವೆಲ್ಲಾ ನಮ್ಮ ಸಾರ್ವಜನಿಕರು ಬಂದು ಇವತ್ತು ತಪಾಸಣೆ ಮಾಡ್ಕೊಳ್ಳೋದು ಅಂತೇಳಿ ನಾವು ಇನ್ನು ಹೆಲ್ತ್ ಕ್ಯಾಂಪ್ ಅನ್ನು ಹೋಟೆಲ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇರ್ತೀವಿ ಬೇರೆ ಬೇರೆ ಕಡೆ ಇಕ್ತಾ ಇದೇವೆ ಎಲ್ಲ ಕಡೆನೂ ಒಂದು ತೋರಿಸಿ ಉಚಿತವಾಗಿ ಸೇವೆ ಮಾಡ್ತಾ ಇರೋದು ಉಚಿತವಾಗಿ ವೈದೇಶಿ ಒಂದು ಆಸ್ಪತ್ರೆ ಬೆಂಗಳೂರು ಅವರಿಂದನು ಮತ್ತೆ ಕರ್ನಾಟಕ ಫುಡ್ ಬ್ಯಾಂಕ್ ಅವ್ರ ಕಡೆಯಿಂದನೂ ಸಹ ಈ ಒಂದು ಹೆಲ್ತ್ ಕ್ಯಾಂಪ್ ಗಳನ್ನು ಹದಿನೈದು ದಿವಸಕ್ಕೆ ಒಂದು ತಿಳಿಗೆ ಒಂದು ಮಾಡ್ತಾ ಇದ್ದೀವಿ ಇದಕ್ಕೆ